ಜೇನು ತಯಾರಿಕೆ ಇಂದು ಅತ್ಯಂತ ಲಾಭದಾಯಕ ಹಾಗೂ ಶಾಶ್ವತ ಕೃಷಿ ವ್ಯಾಪಾರ ಅವಕಾಶಗಳಲ್ಲಿ ಒಂದಾಗಿದೆ. ಸ್ವಾಭಾವಿಕ ಮತ್ತು ಆರ್ಗ್ಯಾನಿಕ್ ಉತ್ಪನ್ನಗಳ ಹೆಚ್ಚುತ್ತಿರುವ ಬೇಡಿಕೆಯೊಂದಿಗೆ ಜೇನು ಉತ್ಪಾದನೆ ಸ್ಥಿರ ಆದಾಯವನ್ನು ಮಾತ್ರ ನೀಡುವುದಲ್ಲದೆ pollination ಮೂಲಕ ಪರಿಸರ ಸಂರಕ್ಷಣೆಗೆ ಸಹ ಸಹಕಾರ ನೀಡುತ್ತದೆ. ಜೇನು ಉತ್ಪಾದನೆಯಲ್ಲಿ ಬಿಸಿನೆಸ್ ಪ್ರೊಫೈಲ್, ಮಾರುಕಟ್ಟೆ ಸಂಪರ್ಕ ಮತ್ತು ಪಾತ್ರ ಹಂಚಿಕೆಯನ್ನು ತಿಳಿದುಕೊಳ್ಳೋಣ. ಆರಂಭಿಕ ಹೂಡಿಕೆ ಸುಮಾರು ಮೂರು ಕಾಲು ಭಾಗ ಲಕ್ಷ ರೂಪಾಯಿ ಅಗತ್ಯವಾಗಬಹುದು. ಇದರಲ್ಲಿ ಜೇನುಗೂಡಿನ ವ್ಯವಸ್ಥೆ, ಯಂತ್ರೋಪಕರಣಗಳು, ಪ್ಯಾಕೇಜಿಂಗ್ ವಸ್ತುಗಳು ಮತ್ತು ಆರಂಭಿಕ ತರಬೇತಿ ಒಳಗೊಂಡಿರುತ್ತವೆ. ಇದರಿಂದ ದಿನಕ್ಕೆ ಸುಮಾರು ಇಪ್ಪತ್ತು ಕಿಲೋಗ್ರಾಂ ಜೇನು ತಯಾರಿಸಬಹುದು. ಕಚ್ಚಾ ವಸ್ತುಗಳ ವೆಚ್ಚ ಪ್ರತಿ ಕಿಲೋಗೆ ಮುನ್ನೂರ ರೂಪೀಸ್ರಿಂದ ಮುನ್ನೂರ ಐವತ್ತು ರೂಪೀಸ್. ತಯಾರಾದ ಉತ್ಪನ್ನದ ಬೆಲೆ ಪ್ರತಿ ಕಿಲೋಗೆ ಐನೂರ ಐವತ್ತು ರೂಪೀಸ್ರಿಂದ ಆರುನೂರ ಐವತ್ತು ರೂಪೀಸ್. ಲಾಭಾಂಶ ಪ್ರತಿ ಕಿಲೋಗೆ ಇನ್ನೂರ ರೂಪೀಸ್ರಿಂದ ಇನ್ನೂರ ಐವತ್ತು ರೂಪೀಸ್. ಅತ್ಯಂತ ಸಾಧಾರಣ ತ್ಯಾಜ್ಯವು ಸಹ ಪ್ರತಿ ಕಿಲೋಗೆ ಐವತ್ತು ರೂಪೀಸ್ರಿಂದ ಒಂದು ನೂರು ರೂಪೀಸ್ಗೆ ಮಾರಾಟವಾಗುತ್ತದೆ. ಉತ್ಪನ್ನವನ್ನು ಸೂಪರ್ಮಾರ್ಕೆಟ್ಗಳು, ಗ್ರಾಸರಿ ಅಂಗಡಿಗಳು, ಡಿಪಾರ್ಟ್ಮೆಂಟ್ ಸ್ಟೋರ್ಗಳು, ಇ ಕಾಮರ್ಸ್ ಮತ್ತು ಕ್ವಿಕ್ ಕಾಮರ್ಸ್ ವೇದಿಕೆಗಳು, ರೆಸ್ಟೋರೆಂಟ್ಗಳು ಹಾಗೂ ಹೋಟೆಲ್ಗಳ ಮೂಲಕ ಮಾರಾಟ ಮಾಡಬಹುದು. ಕಾರ್ಯಾಚರಣೆಗಳನ್ನು ಪರಿಣಾಮಕಾರಿಯಾಗಿ ನಿರ್ವಹಿಸಲು ಪಾತ್ರಗಳು ಎಂಟು ಸದಸ್ಯರ ಜೆಎಲ್ಜಿ ತಂಡದ ನಡುವೆ ಹಂಚಲ್ಪಟ್ಟಿವೆ. ಒಬ್ಬರು ಖರೀದಿ ಮಾಡಲು, ಎರಡು ಮಂದಿ ಉತ್ಪಾದನೆಗೆ, ಎರಡು ಮಂದಿ ಲಾಜಿಸ್ಟಿಕ್ಸ್ ಮತ್ತು ಮಾರಾಟಕ್ಕೆ, ಎರಡು ಮಂದಿ ಮೌಲ್ಯವರ್ಧನೆಗೆ ಮತ್ತು ಒಬ್ಬರು ತ್ಯಾಜ್ಯ ನಿರ್ವಹಣೆಗೆ ಬೇಕಾಗುತ್ತಾರೆ. ಈ ರಚನೆ ಸುಗಮ ಕಾರ್ಯಾಚರಣೆ, ಸಮಾನ ಜವಾಬ್ದಾರಿ ಮತ್ತು ಸ್ಥಿರ ಉತ್ಪಾದಕತೆಯನ್ನು ಖಚಿತಪಡಿಸುತ್ತದೆ.